ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ KK ಸತ್ತೇ ಹೋಗ್ಬಿಟ್ನಾ? KK ಅಂತ್ಯ ಸಂಸ್ಕಾರ ನಡೆದ ಹೋಯ್ತಾ? ರಾಮಾಚಾರಿ ನೋಡ್ಬಿಟ್ನಾ? ಅವನಿಗೆ ಸತ್ಯ ಗೊತ್ತಾಯ್ತಾ? ಚೀರಾಡ್ತಿರೋ ರಾಮಾಚಾರಿ, ಮನೇಲಿ ಕಣ್ಣೀರು ಹಾಕ್ತಿರೋ ನಾರಾಯಣಾಚಾರು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಶ್ರವಣಕುಮಾರ ಕಥೆಯನ್ನು ಹೇಳ್ತಿದ್ದಾರೆ ನಾರಾಯಣಾಚಾರಿಗಳು ಮನೆಯಲ್ಲಿ. ಅಲ್ಲಿ ದಶರಥ ಮಹಾರಾಜ ತಾನು ಹೊಡೆದದ್ದು ಬೇಟೆಗೆ ಅಂತ ಅನ್ಕೊಂಡ, ಯಾಕಂದ್ರೆ ನೀರಿನ ಸತ್ತನ್ನ ಪ್ರಾಣಿ ಬಂದು ನೀರು ಕುಡಿತದೆ ಅಂತ ಅನ್ಕೊಂಡು ಶಬ್ದ ವೇದಿಯಲ್ಲಿ ಪರಿಣಿತರಾಗಿರ್ತಕ್ಕಂಥ ದಶರಥ ಮಹಾರಾಜ ಬಾಣನ ಹೊಡೆದ ನಂತರ ಬೇಟೆನ ನೋಡೋಕೆ ಹೋದ್ರೆ ಅಲ್ಲಿ ಬಿದ್ದಿರೋದು ಪ್ರಾಣಿ ಅಲ್ಲ ಶ್ರವಣ ಕುಮಾರ. ಅದನ್ನ ನೋಡಿ ಅವನಿಗೆ ಆಘಾತ ಆಗುತ್ತೆ. ನಾನು ಹೊಡೆದು ಒಂದು ಜೀವನ ಕೊಂದು ಬಿಟ್ನಲ್ಲ ಅಂತ ಅನ್ಸುತ್ತೆ. ನಂತರ ಶ್ರವಣ ಕುಮಾರನ ಅಪ್ಪ ಅಮ್ಮನ ಹತ್ರ ಕರ್ಕೊಂಡು ಬಂದಾಗ ನನ್ನ ಮಗನ ಸಾಯಿಸ್ಬಿಟ್ಟೆ ಪಾಪಿ ನೀನು, ಇಂಥ ಇಳಿ ವಯಸ್ಸಲ್ಲಿ ನನ್ನ ಮಕ್ಳ ಮಗನಿಂದ ನೀನು ದೂರ ಮಾಡಿದೆ ಅಂದಮೇಲೆ ನೀನು ಕೂಡ ಸಾಯೋ ಟೈಮಲ್ಲಿ ನಿನ್ನ ಮಗ ನಿನ್ನ ಜೊತೆ ಇರಬಾರ್ದು, ಪುತ್ರ ವಿಯೋಗ ಸಮಯದಲ್ಲಿ ನೀನು ನೀನು ಪ್ರಾಣನ ಬಿಡಬೇಕು ಅಂತ ಶಾಪ ಹಾಕ್ತಾರೆ. ಅದೇ ರೀತಿಯ ಶಾಪ ಕೂಡ ಫಲಿಸುತ್ತೆ. ದಶರಥ ಮಹಾರಾಜ ಸಾಯೋ ಸಂದರ್ಭದಲ್ಲಿ ಶ್ರೀರಾಮ ಅವ್ರ ಜೊತೆ ಇರೋದಿಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ, ತುಂಬಾ ಎಮೋಷ್ನಲ್ ಆಗ್ತಿದ್ದಾರೆ. ಪ್ರತಿಯೊಬ್ಬ ತಂದೆಗೂ ಕೂಡ ಪುತ್ರ ವಿಯೋಗ ಅನ್ನೋದು ತುಂಬಾನೇ ಸಂಕಟ ತಂದು ಕೊಡುತ್ತೆ. ಒಬ್ಬ ಮಗನ ಕಳ್ಕೊಂಡಂತಹ ದುಃಖ ತುಂಬಾನೇ ಅಪಾರ ಅಪ್ಪನಾದವನಿಗೆ ಅಂತ ಹೇಳ್ತಿದ್ದಾರೆ. ಹೌದಲ್ವಾ ಮಾವ, ನೀವು ಹೇಳೋದು ನಿಜಾನೇ. ಅದಕ್ಕೆ ತಪ್ಪು ಮಾಡಬಾರ್ದಲ್ವಾ? ತಪ್ಪು ಮಾಡಿದ್ಮೇಲೆ ಅದಕ್ಕೆ ಪ್ರತಿಫಲ ಅನುಭವಿಸ್ಬೇಕಲ್ವ? ಜೊತೆಗೆ ಶಾಪ ಅನ್ನೋದು ಅಷ್ಟು ಮಟ್ಟಕ್ಕೆ ತಟ್ಟುತ್ತಾ ಅಂತ ಎಲ್ಲ ಕೇಳ್ತಿದ್ದಾರೆ. ಜೊತೆಗೆ ಏನೋ ಮನುಷ್ಯ ಅನ್ನೋನು ಸಣ್ಣ ತಪ್ಪು ಮಾಡ್ತಾನೆ, ಅದಕ್ಕೋಸ್ಕರ ಸಾಯುವಂಥ ಶಿಕ್ಷೆ ಕೊಡೋದು ಎಷ್ಟು ಸರಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅವಳ ಮಾತೆಲ್ಲವೂ ಕೂಡ ನಾರಾಯಣಾಚಾರ್ಯಗಳಿಗೆ ಅರ್ಥ ಆಗ್ತದೆ ಅವಳು ಏನು ಹೇಳ್ತಿದ್ದಾಳೆ ಅಂತ. ಅದಕ್ಕೆ ಅಲ್ವಾ ಮಾವ, ತೀರ್ಪನ್ನ ಕೊಡ್ಬೇಕಾದ್ರೆ ಯೋಚನೆ ಮಾಡಿ ಕೊಡ್ಬೇಕಲ್ವ? ಅವರ ಮುಂದಿನ ಸಂಸಾರ ಏನ್ ಮಾಡ್ಬೋದು, ಅವ್ರ ಕತೆ ಏನ್ ಮಾಡ್ ಏನಾಗ್ಬೋದು, ಅವರ ದುಃಖ ಎಷ್ಟಿರ್ಬೋದು ಅಂತ ಅದನ್ನೆಲ್ಲ ಯೋಚನೆ ಮಾಡದೆ ತೀರ್ಪು ಕೊಟ್ರೆ ಹೀಗೆ ತಾನೇ ಆಗೋದು. ಶಾಪ ಅನ್ನೋದು ತಟ್ಟೆ ಬರೋದಿಲ್ಲ ಅಲ್ವಾ? ಶಾಪ ಅನ್ನೋದು ತಟ್ಟೆ ತಟ್ಟೆತ್ತಲ್ವಾ ಅಂತ ಕೇಳ್ತಿದ್ದಾಳೆ. ಈ ಕಡೆ ನಾರಾಯಣಾಚಾರ್ಯಗಳಿಗೆ ಉತ್ತರ ಇಲ್ಲ, ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಇದೇ ರೀತಿ ನಮ್ಮ ನನ್ನ ಅಪ್ಪ ಅಲ್ಲಿ ಇದ್ರು ಅನ್ಕೊಳ್ಳಿ, ಅವ್ರಿಗೆ ಏನೋ ಸಣ್ಣ ತಪ್ಪು ಮಾಡಿ ಅವ್ರಿಗೆ ಏನಾದರೂ ಶಿಕ್ಷೆ ಆಗಿ ಅದರಿಂದ ನಾವೇನಾದ್ರು ಸಫರ್ ಪಟ್ಟಿದ್ರೆ ಅಂತ ಹೇಳೋಕೆ ಮುಂದಾಗ್ತಾಳೆ. ಆಗ ಜಾನಕಿ ಅವ್ರಿಗೆ ಏನು ಹೇಳ್ತಿದ್ಯಾ, ನಿಮ್ಮಪ್ಪನ ಅಂದಾಗ, ಅಯ್ಯೋ ನಮ್ಮಪ್ಪ ಅಲ್ಲ, ಸುಮ್ಮನೆ ಮಾತು ಕೇಳಿದೆ ಅಷ್ಟೇ, ನಾನು ಇದ್ನಲ್ವಾ ಅನಾಥಾಶ್ರಮ, ಅದ್ರ ಪಕ್ಕದಲ್ಲಿ ಒಬ್ರಿದ್ರು, ಅವ್ರ ಜೀವನನೂ ಕೂಡ ಇದೇ ರೀತಿ ಆಗಿತ್ತು. ಅವರು ಏನೋ ಒಂದು ಸಣ್ಣ ತಪ್ಪು ಮಾಡಿದ್ರಂತೆ, ಅದಕ್ಕೋಸ್ಕರನೇ ಒಬ್ರು ತೀರ್ಪನ್ನ ಕೊಟ್ಟರು, ಅದರಿಂದ ಅವ್ರಿಗೆ ಅವಮಾನ ಆಯಿತು, ಅವರು ಸಾವಿಗೀಡು ಮಾಡಿದ್ರು, ಜೊತೆಗೆ ಅವರು ಸತ್ತು ಹೋಗ್ಬಿಟ್ರು, ಸುಸೈಡ್ ಮಾಡ್ಕೊಂಡ್ರು. ಇದರಿಂದಾಗಿ ಅವರ ಕುಟುಂಬ ಎಂಥ ಪರಿಸ್ಥಿತಿಗೆ ಬಂತು ಗೊತ್ತಾ? ಅದು ತಪ್ಪಲ್ವಾ? ಏನೋ ಒಂದು ಸಣ್ಣ ತಪ್ಪು ಮನುಷ್ಯ ಅಲ್ಲದೆ ಯಾರು ಮಾಡ್ತಾರೆ? ಅದಕ್ಕೆ ಅಂಥ ದೊಡ್ಡ ಶಿಕ್ಷೆ ಕೊಡ್ಬೇಕಿತ್ತ?
ಇವತ್ತು ಅವರ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಗೊತ್ತಾ ಅಂತ ಹೇಳ್ತಿದ್ರೆ, ಜೊತೆಗೆ ಶಾಪ ಅನ್ನೋದು ತಟ್ಟೆ ತಟ್ಟತ್ತಲ್ವಾ ಅಂತ ಕೇಳ್ತಿದ್ರೆ, ತಪ್ಪು ಮಾಡಿದ್ರೆ ಶಾಪ ಅನ್ನೋದು ತಟ್ಟುತ್ತೆ, ಹಾಗಂತ ಪ್ರತಿಯೊಂದು ಕೂಡ ಈಗ ಶಾಪದಿಂದನೇ ಆಗಿರತ್ತೆ ಅಂತೆಲ್ಲ ಕೂಡ ಜಾನಕಿ ಅವರು ಹೇಳ್ತಾರೆ. ಯಾಕಂದ್ರೆ ವೈಶಾಖ ಹೇಳ್ತಾಳೆ, ಅವತ್ತು ಯಾರು ತೀರ್ಪು ಕೊಟ್ಟಿದ್ರು ಅವರು ಇವತ್ತು ಕಷ್ಟದಲ್ಲಿದ್ದಾರೆ, ಅವರು ಅನುಭವಿಸ್ತಿದ್ದಾರೆ, ಅವ್ರ ಆರೋಗ್ಯ ಸರಿ ಇಲ್ಲ ಅಂತ. ಎಲ್ಲವೂ ಕೂಡ ಶಾಪದಿಂದನೇ ಆಗತ್ತೆ ಅಂತ ಅನ್ಕೊಳಕ್ ಆಗೋದಿಲ್ಲ. ಆದ್ರೆ ಅವ್ರು ಏನಾದ್ರೂ ತಪ್ಪು ಮಾಡಿದ್ರೆ ಖಂಡಿತ ಅದನ್ನ ಅವರು ಅನುಭವಿಸ್ಲೇಬೇಕಾಗತ್ತೆ ಅಂತ ಜಾನಕಿ ಅವ್ರು ಹೇಳ್ತಾರೆ. ನಂತರ ರಾಮಾಚಾರಿ ಆ ವ್ಯಕ್ತಿ ಹತ್ರ ಬಂದು ಈ ಫೋನ್ ಎಲ್ಲಿ ಬಿದ್ದಿತ್ತು ಅಂದಾಗ ಆ ಫೋನನ್ನ ಎಲ್ಲಿ ಬಿದ್ದಿತ್ತು ಅನ್ನೋ ಜಾಗನ ತೋರಿಸ್ತಾರೆ. ಇಲ್ಲಿ ಯಾಕೆ ಬಂದಿದ್ದ ಕೃಷ್ಣ, ಅಯೋಧ್ಯೆಗಲ್ವಾ ಹೋಗಿದ್ದು, ಹೇಗೆ ಇಲ್ಲಿಗೆ ಬರೋಕ್ ಸಾಧ್ಯ ಅಂತ ಅಂದ್ಕೊಂಡು ಹುಡ್ಕಿದ್ರೆ ಅಲ್ಲಿ ರಕ್ಷೆ ಬಿದ್ದಿರತ್ತೆ. ಈ ರಕ್ಷೆ ಕೃಷ್ಣನ ಹತ್ರ ಹೇಗ್ ಬಂತಪ್ಪ, ಈ ಒಂದು ರಕ್ಷೆನ ನಾನು ಕೃಷ್ಣನ್ ಕಟ್ಟಿದ್ದಲ್ವಾ, ಆ ರಕ್ಷೆ ಇಲ್ಲೇ ಹೇಗ್ ಬರೋಕ್ ಸಾಧ್ಯ ಅಂತ ಹೇಳಿ ಯೋಚನೆ ಮಾಡ್ತಾನೆ. ನಂತರ ಅಲ್ಲಿ ಎಲ್ಲಾರು ಇರಬಹುದಾ ಅಂತ ಹೇಳಿ ಹುಡ್ಕೋಕ್ ಶುರು ಮಾಡ್ತಾನೆ. ಅಲ್ಲಿ ಪೊಲೀಸರು ಇರ್ತಾರೆ. ಯಾಕ್ರಿ ಇಲ್ಲಿ ಬಂದಿದ್ದೀರಾ ಅಂತ ಕೇಳ್ತಿದ್ದಾರೆ. ಅದು ನನ್ನ ತಮ್ಮ ಕಾಣಿಸ್ತಿರ್ಲಿಲ್ಲ, ಅವ್ನ ಫೋನ್ ಅಲ್ಲಿ ಬಿದ್ದಿತ್ತು, ಹಾಗಾಗಿ ಇಲ್ಲೇ ಫೋನ್ ಬಿದ್ದಿತ್ತಂತೆ, ಅದಕ್ಕೆ ಹುಡ್ಕೊಂಡು ಬಂದ್ವಿ, ರಕ್ಷೆ ಕೂಡ ಕಟ್ಟಿದ್ದೆ, ಆ ರಕ್ಷೆ ಕೂಡ ಇಲ್ಲೇ ಸಿಕ್ತು ಅಂತ ಹೇಳ್ತಿದ್ರೆ. ಇದೆಲ್ಲ ಕೊಲೆ ನಡೆಯೋ ಜಾಗ, ಇಲ್ಲಿಗೆಲ್ಲ ಬರಬಾರ್ದು, ಮೂರು ದಿನದಿಂದ ಇದೇ ಆಗ್ಬಿಟ್ಟಿದೆ, ಅದಕ್ಕೆ ನಾವಿಲ್ಲಿ ಕಾಯ್ತಿದ್ದೀವಿ ಅಂತ ಹೇಳಿದಾಗ ಏನ್ ಮಾತಾಡ್ತಿದ್ರ ನೀವು, ಸತ್ತೋಗಿದ್ರೆ ಯಾರು ಅಂತ ಕೇಳ್ತಿದ್ರೆ, ಈ ಕಡೆ ಒಬ್ಬ ವ್ಯಕ್ತಿ ಸತ್ತಿಲ್ಲಿ ಬಿದ್ದಿದ್ರು ಅಂತ ಹೇಳ್ತಾರೆ. ಆ ನನ್ನ ತಮ್ಮ ಕೂಡ ಕಾಣೆ ಆಗಿದ್ದಾನೆ ಅಂತ ರಾಮಾಚಾರಿ ಹೇಳಿದ ತಕ್ಷಣ ನಾವು ಪೇಪರಲ್ಲೆಲ್ಲ ಆ್ಯಡ್ ಕೊಟ್ಟಿದ್ವಲ್ವ ಅಂತ ಹೇಳ್ತಾರೆ. ಅವನಿಗೆ ಮನೆಯಲ್ಲಿ ಕೋದಂಡವರು ಹೇಳಿದ ಮಾತುಗಳು ನೆನಪಾಗುತ್ತೆ, ವೈಶಾಖ ಬಂದು ತಡೆದಿದ್ದು ನೆನಪಾಗುತ್ತೆ, ಹೇಗಿದ್ದ ಏನು ಅಂತ ಪೊಲೀಸರು ವಿಚಾರ ಮಾಡಿದಾಗ ನಾನು ಅವನು ಅವಳಿ ಚೌಳಿ ನಂತರನೇ ಇದ್ದ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಯಾವ ಬಟ್ಟೆ ಹಾಕೊಂಡಿದ್ದ ಅಂತ ಕೇಳಿದಾಗ ಈ ರೀತಿ ಚೌಕಳಿ ಮನೆ, ನೀಲಿ ಬಣ್ಣದ ಶರ್ಟ್ ಹಾಕೊಂಡಿದ್ದ, ಪಂಚೆ ಉಟ್ಕೊಂಡಿದ್ದ ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ನಾವು ದಫನ್ ಮಾಡಕ್ಕೆ ಹೋಗ್ತಿರೋ ಬಾಡಿ ಕೂಡ ಅದೇ ರೀತಿ ಇದೆ, ನಾವು ಪೇಪರಲ್ಲಿ ಆ್ಯಡ್ ಕೊಟ್ಟಿದ್ವಿ, ಯಾಕೆ ನೋಡ್ಲಿಲ್ಲ ನೀವು ಅಂತ ಹೇಳ್ತಿದ್ದಾಗೆ, ಇಲ್ಲ ಇಲ್ಲ ನನ್ನ ತಮ್ಮ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಎಲ್ಲಿದ್ದಾರೆ ಅವ್ನ ಬಾಡಿ ಅಂತ ಕೇಳ್ತಿದ್ರೆ ಯಾರೂ ಬರಲಿಲ್ಲ ಅಂತ ಅನಾಥ ಶವ ಅಂತ ಹೇಳಿ ಮೇಲ್ಗಡೆ ಆ ಕಡೆ ಸುಟ್ಟಾಕ್ತಿದ್ದಾರೆ ಅಂದ ತಕ್ಷಣ ಇಲ್ಲಿ ರಾಮಾಚಾರಿ ಓಡಿ ಓಡಿ ಹೋಗ್ತಿದ್ದಾನೆ. ಅಲ್ಲಿ ಆಲ್ರೆಡಿ ದಫನ್ ಮಾಡೋದಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಪೊಲೀಸ್ನವರು ಮುಂದೆ ನಿಂತು ಅಲ್ಲೇ ಸುತ್ತಮುತ್ತ ಇರೋ ಹಳ್ಳಿ ಜನಗಳ ಸಹಾಯನ ತಗೊಂಡು ಆ ಬಾಡಿನ ದಫನ್ ಮಾಡ್ತಿದ್ದಾರೆ, ಮರಗಳನ್ನೆಲ್ಲ ಇಟ್ಟು. ಅಷ್ಟರಲ್ಲಿ ರಾಮಾಚಾರಿ ತುಂಬಾನೇ ಓಡ್ಕೊಂಡು ಬರ್ತಿದ್ದಾನೆ ತನ್ನ ತಮ್ಮಂಗೆ ಏನೂ ಆಗ್ಬಾರ್ದು ಅಂತ. ಅದ್ರ ನಡುವೆ ಈ ಕಡೆ ಚಾರು ತನ್ನ ಜಾನಕಿ ಮತ್ತೆ ಶ್ರುತಿಯವ್ರ ಜೊತೆ ಮಾತಾಡ್ತಿದ್ದಾರೆ. ಮಾವ ಯಾಕೆ ಅಷ್ಟೊಂದು ಹತ್ರು ಅಂದಾಗ, ಯಾಕೆ ತುಂಬಾನೇ ಅಪ್ಸೆಟ್ ಆಗಿದ್ದಾರೆ, ಕಳೆ ಇಲ್ಲ, ಖುಷಿ ಇಲ್ಲ, ನಗು ಇಲ್ಲ, ಏನೋ ಚಿಂತಾಕ್ರಾಂತರಾಗಿರ್ತಾರೆ ಅಂದಾಗ, ತುಂಬಾ ದಿನದಿಂದ ಕೂತಿರೋ ಜಾಗದಲ್ಲಿ ಕೂತಿದ್ರಲ್ವಾ, ಅದಕ್ಕೆ ಅವ್ರಿಗೆ ಆ ರೀತಿ ಅನ್ನಿಸ್ತಿರ್ಬಹುದು ಅಂತ ಹೇಳ್ತಿದ್ದಾರೆ ಜಾನಕಿ ಅವರು. ನನ್ಗೆ ಯಾಕೋ ಆ ರೀತಿ ಅನ್ನಿಸ್ತಿಲ್ಲ, ಏನೋ ಒಂದ್ ರೀತಿಯ ಆತಂಕ ಇದೆ, ಏನೋ ಮನ್ಸಲ್ಲಿ ಗೊಂದಲ ಇದೆ, ನೋವಿದೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾರೆ.
ಅದಕ್ಕೆ ಸರಿಯಾಗಿ ನಾರಾಯಣಾಚಾರ್ಯಗಳ ಹತ್ರ ಕೋದಂಡವರು ಕೂಡ ಬಂದು ಅದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಅಪ್ಪ ಏನಾಗಿದೆ ನಿಮಗೆ, ಮನಸ್ಸಲ್ಲಿ ಏನೋ ಇಟ್ಕೊಂಡು ತಳಮಳ ಪಡ್ತಿದ್ರ ಅಂತ ಅನ್ನಿಸ್ತಿದೆ ಅಂತ ಕೇಳ್ತಿದ್ದಾರೆ. ನಂತರ ರಾಮಾಚಾರಿ ಎಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನನ್ಗೆ ಯಾಕೋ ಒಂದ್ ರೀತಿ ಕಳವಳ ತಳಮಳ ಆಗ್ತಿದೆ ಅಂದಾಗ ಈ ಕಡೆ ವೈಶ್ಯಕ್ಕೆ ಆಗ್ಲೇಬೇಕಲ್ವಾ, ನಿನ್ನ ಒಬ್ಬ ಮಗ ಮೇಲೆ ಯಮಲೋಕಕ್ಕೆ ಹೋಗ್ತಿದ್ದಾನೆ ಅಂದ್ರೆ ಅಪ್ಪ ಆದವನಿಗೆ ನಿನ್ಗಿದೆಲ್ಲ ಆಗ್ಲೇಬೇಕಲ್ವಾ ಅಂತ ಹೇಳಿ ವೈಶಾಖ ಖುಷಿ ಪಡ್ತಿದ್ದಾಳೆ. ನಂತರ ಇಲ್ಲಿ ಜಾನಕಿ ಅವ್ರ ಹತ್ರ ಚಾರು ಮಾವ ದೇವ್ರ ಹತ್ರ ಕುತ್ಕೊಂಡು ಕಣ್ಣೀರು ಹಾಕ್ತಿದ್ದು ತಪ್ಪಾಗ್ಬಿಟ್ಟಿದೆ, ದಯವಿಟ್ಟು ಕ್ಷಮಿಸು ದೇವ್ರ ಅಂತ ಹೇಳಿ ತುಂಬಾನೇ ನೋವು ಅನುಭವಿಸ್ತಿದ್ರು ಅಂತ ಹೇಳಿದಾಗ ಹೌದಾ ಅಂತ ಕೇಳ್ತಿದ್ದಾಳೆ ಕೇಳ್ತಿದ್ದಾರೆ ಜಾನಕಿ ಅವ್ರು ಕೂಡ. ನಂತರ ಈ ಕಡೆ ಶ್ರುತಿ ಕೂಡ ನನಗೂ ಯಾಕೋ ಅಪ್ಪ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಅನ್ನಿಸ್ತಿದೆ. ಅಪ್ಪ ತುಂಬ ಬಾರಿ ಈ ರೀತಿ ಕತೆ ಹೇಳಿದ್ದಾರೆ, ಆದರೆ ಈ ರೀತಿ ಬಿಕ್ಕಳಿಸ್ಕೊಂಡು ಅಳೋದು ಅಂದರೆ ತುಂಬಾನೇ ಆಶ್ಚರ್ಯ ಆಗ್ತದೆ, ಏನೋ ಇರ್ಬೋದು ಅಂತ ಅನ್ನಿಸ್ತಿದೆ ಅಂತ ಕೂಡ ಶ್ರುತಿ ಹೇಳ್ತಾರೆ. ಇಲ್ಲಿ ಎಲ್ರಿಗೂ ಕೂಡ ಅನುಮಾನ ಬರ್ತಿದೆ ನಾರಾಯಣಾಚಾರ್ಯಗಳ ನಡವಳಿಕೆ ಮೇಲೆ. ನಂತರ ಆ ಕಡೆ ರಾಮಾಚಾರಿ ಬರುವಷ್ಟರಲ್ಲಿ ಬೆಂಕಿನ ಹಚ್ಚಿ ಬಿಡ್ತಾರೆ ಕೃಷ್ಣನ ಬಾಡಿಗೆ. ಕೃಷ್ಣ ಕೃಷ್ಣ ಅಂತ ಹೇಳಿ ಜೋರು ಆಗಿ ಚೀರ್ಕೊಂಡು ಬಂದರೆ ಆಲ್ರೆಡಿ ಉರ್ದೋಗ್ತಾ ಇರುತ್ತೆ. ನಾನು ನನ್ನ ತಮ್ಮನ ನೋಡಬೇಕು ನೋಡಬೇಕು ಅಂತಿದ್ರೆ ಯಾರಪ್ಪ ನೀನು, ಅದು ಅನಾಥ ಶವ ಅಂತಿದ್ರೆ ಇಲ್ಲ ಅವನು ನನ್ನ ತಮ್ಮ, ನಾನು ಅವನು ಅವಳಿ ಜೋಳಿ, ನಾನು ನನ್ನ ತಮ್ಮನ ಮುಖನ ನೋಡಬೇಕು ಅಂತಾರೆ. Because photo ಕೂಡ ಅಲ್ಲಿ ಪೊಲೀಸವರು ತೋರಿಸಿರ್ತಾರೆ. ಬಾಡಿ ಮುಖಾಡೆ ಮಲಗಿರೋದ್ರಿಂದ ನೋಡೋಕೆ ಅದು ಅವ್ರ ತಮ್ಮನ ಥರನೇ ಅನ್ಸಿರುತ್ತೆ ಕೇಕೆಗೆ, because ಅದೇ ರೀತಿ ಡ್ರೆಸ್ಅಪ್ ಆಗಿರುತ್ತೆ ಕೂಡ. ನಂತರ ಪೊಲೀಸವರು ನೋಡಪ್ಪ ಮುಖ ಎಲ್ಲ ಏನು ಕೂಡ ನೀನು ನೋಡೋಕ್ಕಾಗಲ್ಲ, ಸುಟ್ಟೋಗಿರತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಕಿರುಚ್ಕೊಂಡು ಚೀರ್ಕೊಂಡು ಅಲ್ಲೇ ತನ್ನ ತಮ್ಮನಿಗೋಸ್ಕರ ಅಗಲಿಕೆ ನೋವಲ್ಲಿ ಒದ್ದಾಡ್ತಿದ್ದಾನೆ. ನಂತರ ಪೊಲೀಸರು ನಿನ್ನ ನಿನ್ನ ತಮ್ಮನ ಬಾಡಿ ಸಿಕ್ಕಿದೆ ಅಂತ ಸಿಗ್ನೇಚರ್ ಮಾಡ್ಕೊಡಪ್ಪ ಅಂತ ಸಿಗ್ನೇಚರ್ ಮಾಡಿಸ್ಕೋತಾರೆ, ಫೋನ್ ನಂಬರ್ ತಗೋತಾರೆ, ಏನಾದರೂ ವಿಷಯ ಇದ್ದರೆ ಹೇಳ್ತೀವಿ ಅಂತ ಹಾಗೆ ಬಟ್ಟೆನ ಕೂಡ ಹ್ಯಾಂಡ್ ಓವರ್ ಮಾಡ್ತಾರೆ. ತನ್ನ ತಮ್ಮನ ಕಳ್ಕೊಂಡಂತಹ ರಾಮಾಚಾರಿ ಕುಸ್ತೋಗಿದ್ದಾನೆ. ಹಾಗಿದ್ರೆ ಮನೆಗೆ ಬಂದು ವಿಷಯ ಹೇಳ್ತಾನೆ, ತುಂಬಾನೇ ಎಮೋಷ್ನಲ್ ಆಗಿದ್ದಾನೆ. ಇಲ್ಲಿ ಚಾರುಗೆ ಗೊತ್ತಾಗ್ತದೆ ಏನೋ ಡಿಸ್ಟರ್ಬ್ ಆಗಿದ್ದಾನೆ ಅಂತ. ಆದರೆ ನಿಜವಾಗ್ಲೂ ಅದು ಕೆ ಕೆ ಬಾಡಿ ಅಂತ ಹೇಳೋಕ್ಕಾಗಲ್ಲ, because ರಕ್ಷೆ ಅವನ ಕೈಯಲ್ಲಿ ಇರಲಿಲ್ಲ. ಹಾಗಾಗಿ ಏನಾಗಿರ್ಬೋದು ಏನು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ದಿನಗಳವರೆಗೂ ನಾವು ವೇಟ್ ಮಾಡಲೇಬೇಕಾಗುತ್ತೆ, ಕತೆ ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ತಗೊಳುತ್ತೆ ಅಂತ.